Good morning ಎಲ್ಲರಿಗೂ. ಓಕೆ, ಇವತ್ತು ಮನೆ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ, ಡೀಪ್ ಕ್ಲೀನ್ ಮಾಡಿ ಬಿಡೋಣ ಅಂತ ಹೇಳಿ. ಹಾಗೆಯೇ ಇವತ್ತು ಇಡೀ ದಿನ ನಾನು ನಿಮ್ಮ ಜೊತೆ ಇದ್ದೀನಿ, ಹಾಗಾಗಿ ಏನೆಲ್ಲ ಆಗುತ್ತೆ ಇವತ್ತು ನೋಡೋಣ. ಓಕೆ, ಇದು ಇವತ್ತು ನಮಗೆ ಸ್ಪೆಷಲ್ ಬ್ರೇಕ್ಫಾಸ್ಟ್ ನೋಡಿ, ಎಷ್ಟು ಬಗೆ ಪಪ್ಪಾಯ, ಕಲ್ಲಂಗಡಿ, ಶಾವಿಗೆ, ಚಪಾತಿ, ಅದು ಕೂಡ ತಿನ್ಲಿಕ್ಕ ಬಾಳೆಹಣ್ಣು, ಮ್ಯಾಂಗೋ ಎಲ್ಲ ಉಂಟು.
ಚಪಾತಿ, ಅಲ್ಲಿ ಮ್ಯಾಂಗೋ ಕೂಡ ಉಂಟು. ಮ್ಯಾಂಗೋ ಆ್ಯಂಡ್ ಬಾಳೆಹಣ್ಣು.
ಈಗ ಬ್ರೇಕ್ಫಾಸ್ಟ್ ಮಾಡೋದು, ಆಮೇಲೆ ನೋಡೋಣ ಅಡುಗೆ ಎಲ್ಲ ಏನು ಅಂತ ಹೇಳಿ. ಕಿಚನ್ ಫುಲ್ಲು ಮೆಳ್ಳೆ ಕೆಳಗೆ ಕಾಣ್ತಾ ಉಂಟು. ಇವತ್ತು ಎಣ್ಣೆದ್ದೆಲ್ಲ ಹಾಕಿಟ್ಟಿದ್ದಾರೆ ಅಂತ, ಎಣ್ಣೆ ಮಾಡಲಿಕ್ಕುಂಟು ಇವತ್ತು.
ರಾಜಿ ಪ್ಲೇಟ್.
ಆಯಿಲ್ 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 ಒಳ್ಳೆ ಸೇಲ್ ಉಂಟು.
ಇಂದ ಈ ಕಣಚಿ ಈ ಮಿಸ್ತದಂಚಿ.
ಸುಮಾರು ಜನರಿಗೆ ತುಂಬ ಯೂಸ್ ಆಗಿದೆ ಅಂತೆ, ಖುಷಿ ಆಯಿತು ಕೇಳಿ. Thank you so much. ನಮ್ಮನ್ನು ಟ್ರಸ್ಟ್ ಮಾಡಿ ನಮ್ಮ ಎಣ್ಣೆಯನ್ನು ಖರೀದಿಸಿ ನೀವು ಯೂಸ್ ಮಾಡಿ, ನಿಮಗೆಲ್ಲರಿಗೂ ಕೂದಲು ಚೆನ್ನಾಗಿ ಬಂತ ಅಂತೇಳಿ ಕೇಳಿ ತುಂಬ ಖುಷಿ ಆಯ್ತು ನನಗೆ. ಅದಕ್ಕೋಸ್ಕರನೇ ನಾವು ಮಾಡಿದ್ದು, ಚೆನ್ನಾಗಾಗಬೇಕು ಅಂತ ಹೇಳಿ.
ಚಪಾತಿ.
ಆ ರಿಸಲ್ಟು ನೋಡಿ ನನಗೆ ತುಂಬ ಖುಷಿ ಆಯಿತು ಎಲ್ಲರದ್ದು. ಹಾಗೂ thank you. ಮತ್ತು ಇನ್ನೂ ಯಾರಿಗಾದರೂ ಒಳ್ಳೆ ಒಳ್ಳೆ ರಿಸಲ್ಟ್ ಬಂದಿದೆ ಆದರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡಿ, ಆವಾಗ ಬೇರೆಯವ್ರಿಗೆ ಕೂಡ ಇದರಿಂದ ಹೆಲ್ಪ್ ಆಗುತ್ತೆ. ಈಗ ಒಂದೊಂದೇ ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತ ಹೇಳಿ. ಇದು ನಾನು ಅವತ್ತು ಕೂಡ ತೋರಿಸಿದ್ದೆ. ಇದು ಮೀಶೋದಿಂದ ತಗೊಂಡು ಬಂದಿದ್ದು ನಾವು. ಹೌದು, ಆವಾಗ ನಾನು ಕೆಲವು ವಸ್ತು ತೋರಿಸಿದ್ದೆ. ಆವಾಗೊಬ್ಬರು ತುಂಬ ಹೇಳ್ತಾ ಇದ್ರು, ನಾನು ಇದು ತರಿಸಿದೆ ನಿಮ್ಮದು ನೋಡಿ, ಚೂರು ಕೂಡ ಯೂಸ್ ಆಗಲಿಲ್ಲ, ವೇಸ್ಟ್ ಆಯಿತು, ಅದು ಇದು ಅಂತ. ಅವರಿಗೆ ನಿಜವಾಗ್ಲೂ ಓಪನ್ ಮಾಡಲಿಕ್ಕೆ ಗೊತ್ತಿರಲಿಲ್ಲ ಇರಬೇಕು, ಓಪನ್ ಮಾಡಲಿಕ್ಕೆ ಆಗಲ್ಲ. ಇಲ್ಲಿ ಸ್ವಿಚ್ ಉಂಟು ನೋಡಿ, ಇದನ್ನು ಓಪನ್ ಮಾಡಬೇಕು, ಆವಾಗ ಇದರಲ್ಲಿ ಧೂಳು ಬರುತ್ತೆ. ಇವಾಗ ತನಕ ನಾನು ಯೂಸ್ ಮಾಡ್ತಾ ಇದ್ದೀನಿ ಇದನ್ನು, ಏನು ಕೂಡ ಆಗಲಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಅಷ್ಟು ಕಮ್ಮಿ ಬೆಲೆಗೆ ಒಳ್ಳೆ ಕಾರ್ಪೆಟ್ ಕ್ಲೀನರೇ ಇದು. ಇಲ್ಲಿ ನೋಡಿ, ಈಗ ಧೂಳಿದ್ರೆ ಎಲ್ಲ ಹೋಗುತ್ತೆ ಇದರಲ್ಲಿ. ಕಾರ್ಪೆಟಲ್ಲಿ ತುಂಬ ಧೂಳಿರುತ್ತೆ ನೋಡಿ, ಎಷ್ಟು ಧೂಳಿತ್ತು ನೋಡಿ, ಎಲ್ಲ ಹೋಗುತ್ತೆ ಇದರಲ್ಲಿ. ನಾನು ಯಾವಾಗಲೂ ವಸ್ತು ಏನಾದ್ರು ತರುವಾಗ ಅದನ್ನು ನಾನು ಯೂಸ್ ಮಾಡ್ತೀನಿ. ನಾನು ನಿಮಗೆ ಸುಮಾರು ಸಲ ಹೇಳಿದೆ, ನಾನು ಯೂಸ್ ಮಾಡ್ತೀನಿ, ಅದು ಒಳ್ಳೇದಿದ್ದರೆ ಮಾತ್ರ ನಿಮಗೆ ನಾನು ಹೇಳ್ತೀನಿ, ಒಳ್ಳೇದಿಲ್ಲದಿದ್ದರೆ ಒಳ್ಳೇದಿಲ್ಲ, ಸುಮ್ಮನೆ ಇದು ತಂದಿದ್ದು ನಾನು ಅಂತ ಎಷ್ಟು ಸಲ ಹೇಳಿದ್ದೀನಿ ನಾನು. ಯಾಕೆ ಗೊತ್ತು, ನನ್ನನ್ನು ನೋಡಿ ನೀವು ಕೂಡ ತರಿಸ್ತೀರಾ, ನಿಮ್ಮದು ಕೂಡ ದುಡ್ಡೇ ಅಲ್ವಾ ಅದು. ಮತ್ತು ನೀವು ಯಾರಿಗೆ ಲಾಸ್ಟಿಗೆ ಬೈಯೋದು? ನನಗೆ ಅಲ್ಲ, ಅದು ಸರಿ ಇಲ್ಲದಿದ್ದರೆ ಅದೆಲ್ಲ ನನಗೆ ಬೇಕಾ? ಅಷ್ಟು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಕೆಲವರಿಗೆ ನಂಗೆ ಗೊತ್ತಿಲ್ಲ, ನನಗೆ ಯೂಸ್ ಆಗುವಂಥದ್ದು ಕೆಲವರಿಗೆ ಯೂಸ್ ಆಗಲಿಕ್ಕೂ ಇಲ್ಲ, ಹಾಗೆ ಇದಾಗ್ಬೋದು. ನಾನು ಅದಕ್ಕೆ ಹೇಳ್ತೀನಿ, ನಿಮಗೆ ಯೂಸ್ ಇದ್ದರೆ ಮಾತ್ರ ತೊಗೊಂಡು ಬನ್ನಿ, ತೋರಿಸೋದು ನನ್ನ ಕೆಲಸ. ಅದರಲ್ಲಿ ಯಾವ್ದು ನಿಮಗೆ ಬೇಕು ಯಾವ್ದು ನಿಮಗೆ ಬೇಡ ಅದು ನಿಮ್ಮಲ್ಲ ಚಾಯ್ಸ್. ಹಾಗೆ ಓಕೆ, ಅರ್ಧ ಆಯಿತು ಕ್ಲೀನಿಂಗ್, ಅಲ್ಲೆಲ್ಲ ಆಯಿತು, ಎಲ್ಲ ಇನ್ನು ಒರೆಸ್ಲಿಕ್ಕುಂಟು, ಗುಡಿಸಿ ಆಯಿತು. ಬಿಲ್ಲ ಸಾಕಾಯ್ತು. ಎಷ್ಟು ಸೆಕೆ ಆಗ್ತದೆ ದೇವರೇ, ಫುಲ್ಲು ಇದು ಬೆವರ್ತಾ ಉಂಟು ಸೆಕೆಗೆ. ಈ ಸಮ್ಮರಲ್ಲಿ ನಿಜವಾಗ್ಲೂ ಸ್ಕಿನ್ ಎಲ್ಲರದು ಹಾಳಾಗ್ಲಿಕ್ಕುಂಟು, ಅಷ್ಟು ಬಿಸಿಲುಂಟು ಹೊರಗಡೆ ಹೋದರೆ. ಓಕೆ, ಸಾಕಾಯಿತು ಆಗದಿಂದ. ಈಗ ಸ್ವಲ್ಪ ಕೆಲಸ ಮಾಡುವಾಗ ಕೂಡ ಸಾಕಾಗಿ ಹೋಗುತ್ತೆ, ಅಷ್ಟು ಸೆಕೆ ಉಂಟು. ಹಾಗೆ ಅರ್ಧ ಆಯಿತು, ಇನ್ನು ಕೂಡ ಅರ್ಧ ಆಗಲಿಲ್ಲ, ಒಂದು 2 ರೂಮ್ ಆಯಿತು, ಇನ್ನು ಕೂಡ ಸುಮಾರು ಉಂಟು ಮಾಡಲಿಕ್ಕೆ. ಏನು ಗೊತ್ತುಂಟಾ, ಈಗ ಸೆಕೆಗಾಲ ಅಲ್ವಾ, ನಾವು ಹೇಗೆ ನಮ್ಮ ಮನೆ ಡೀಪ್ ಕ್ಲೀನ್ ಮಾಡ್ತೀವಿ ನೋಡಿ, ಹಾಗೆಯೇ ನಮ್ಮ ಬಾಡಿಯನ್ನು ಕೂಡ ಡೀಪ್ ಕ್ಲೀನ್ ಆಗಿಡಬೇಕು ನಾವು. ತುಂಬ ಸೆಕೆ ಇರುತ್ತೆ, ಸೆಕೆ ಹಾಗೂ ಹೊರಗಡೆ ಹೋದ್ರೆ ಬಿಸಿಲು, ಪೊಲ್ಯೂಷನ್, ಹಾಗೂ ಈ ಟೈಮಲ್ಲಿ ಸೆಕೆಯಿಂದ ಸ್ಟ್ರೆಸ್, ಈ ರೀತಿ ಎಲ್ಲ ಹಾಗೆ ಸ್ಕಿನ್ ತುಂಬಾ ಡಲ್ ಹಾಗೂ ಡಿಹೈಡ್ರೇಟ್ ಆಗುತ್ತೆ. ಹಾಗಾಗಿ ನಾವು ಅದನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಹಾಗಾಗಿ ಇದಕ್ಕೋಸ್ಕರ ನಮಗೆ ಒಂದು ಎಫೆಕ್ಟಿವ್ ಸೊಲ್ಯೂಷನ್ ಬೇಕಾಗಿರುತ್ತೆ ನಮ್ಮ ಸ್ಕಿನ್ ಹೈಡ್ರೇಟ್ ಆಗ್ಲಿಕ್ಕೆ ಹಾಗೂ ಡಲ್ ಆದ ಸ್ಕಿನ್ ಮತ್ತೆ ಗ್ಲೋ ಬರ್ಲಿಕ್ಕೆ. ಹಾಗೆ ಹೇಗೂ ಕೆಲಸ ಮಾಡ್ತಾ ಇದ್ದೀನಲ್ವಾ, ಕೆಲಸ ಮಾಡುವಾಗನೇ ನಾನು ನನ್ನ ಸ್ಕಿನ್ ಬಗ್ಗೆ ಕೂಡ ಸ್ವಲ್ಪ ಕಾಳಜಿ ವಹಿಸೋಣ ಅಂತ ಹೇಳಿ ಈಗ ಮಾಡ್ತಾ ಇದ್ದೀನಿ. ಬನ್ನಿ, ನಿಮ್ಗೂ ಕೂಡ ತೋರಿಸ್ತೀನಿ. ಹಾಗಾಗಿ ನಾನು ಇವತ್ತು ಯೂಸ್ ಮಾಡ್ತಾ ಇದ್ದೀನಿ Mamaearth Chia Hydra Calm face pack. ಇದರಲ್ಲಿ ಚಿಯಾ ಸೀಡ್ಸ್ ಇದೆ, ಇದು ನಿಮ್ಮ ಫೇಸ್ ಅನ್ನು ಉಂಟು ನೋಡಿ ಹೈಡ್ರೇಟ್ ಮಾಡುತ್ತೆ. ಓಕೆ, ಇವಾಗ ಹಾಕೋಣ ಬನ್ನಿ.
ಇದರಲ್ಲಿ ಚಿಯಾ ಸೀಡ್ಸ್ ಒಂದಿಗೆ ಸೆರಮೈಡ್ ಕೂಡ ಇದೆ. ಇದು ನಿಮ್ಮ ಸ್ಕಿನ್ ಬ್ಯಾರಿಯರನ್ನು ರಿಪೇರ್ ಮಾಡುತ್ತೆ. ಮುಖಕ್ಕೆ ಹಾಕುವ ಮೊದಲು ಒಮ್ಮೆ ಪ್ಯಾಚ್ ಟೆಸ್ಟ್ ಬೇಕಿದ್ರೆ ನೀವು ಮಾಡ್ಬೋದು. ಕರೆಕ್ಟಾಗಿ ಫೇಸ್ ಪ್ಯಾಕ್ ಯಾವ ರೀತಿ ಹಾಕ್ತೀವಿ ನೋಡಿ, ಸೇಮ್ ಅದೇ ರೀತಿ ಹಾಕಿದರೆ ಆಯಿತು. ಇದು ನಿಮ್ಮ pH ಬ್ಯಾಲೆನ್ಸನ್ನು ಹೆಚ್ಚಿಸುತ್ತೆ ಹಾಗೂ ಇದು ನಾನ್ ಇರಿಟೇಟಿಂಗ್ ಕೂಡ ಆಗಿದೆ. ಸ್ಕಿನ್ ಫ್ರೆಂಡ್ಲಿ ಆಗಿದ್ದು ಎಲ್ಲ ಸ್ಕಿನ್ ಟೈಪ್ ಅವರಿಗೆ ಕೂಡ ಇದು ಆಗುತ್ತೆ. ಹಾಗೆ ಇದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿದ್ದಾರೆ. ಫುಲ್ ಮುಖಕ್ಕೆ ಇವಾಗ ನಾನು ಹಾಕ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಇದನ್ನು ಹೀಗೆ ಬಿಟ್ಟು ಆಮೇಲೆ ತೊಳೆಯೋಣ. ಓಕೆ, ಇವಾಗ ಇದು ಸ್ವಲ್ಪ ಡ್ರೈ ಆಗಿದೆ. ನಾನು ಇದನ್ನು ಚೆನ್ನಾಗಿ ತೊಳೆದು ತೆಗಿತಾ ಇದ್ದೀನಿ. ಒಂದು ಕಡೆ ಕೆಲಸ ಕೂಡ ಆಯಿತು, ಇನ್ನೊಂದು ಕಡೆ ನನ್ನ ಸ್ಕಿನ್ ಬಗ್ಗೆ ನಾನು ಕೇರ್ ತಗೊಂಡಕ್ಕೆ ಕೂಡ ಆಯಿತು. ಎಷ್ಟೊಂದು ಕ್ಲಿಯರ್ ಆಗಿ ಕಾಣ್ತಾ ಉಂಟು, ನೀವೇ ನೋಡ್ತಾ ಇದ್ದೀರಲ್ವಾ?
ಒಳ್ಳೆ ರಿಫ್ರೆಶ್ ಫೀಲ್ ಆಗ್ತಾ ಉಂಟು. ಓಕೆ, ನಾನು ಇವತ್ತು ತೋರಿಸಿದ ಪ್ರಾಡಕ್ಟ್ ನಿಮಗೆ ಮಾಮಾ ಅರ್ಥಿಂದ ತಗೊಂಡು ಬಂದಿದ್ದು. ಮಾಮಾ ಅರ್ತ್ ನನಗೆ ತುಂಬಾ ಇಷ್ಟ, ಯಾಕೆಂದ್ರೆ ಅವರದ್ದು ಪ್ರಾಡಕ್ಟ್ ಮಾತ್ರ ಒಳ್ಳೇದಿರುತ್ತಂತಲ್ಲ, ಇನ್ನೊಂದೇನ್ ಗೊತ್ತುಂಟ, ಅವರು ತಮ್ಮ ಕಸ್ಟಮರ್ದು ಕೇಳ್ತಾರೆ, ಅವರದ್ದು ರಿವ್ಯೂ ನೋಡಿ ತಮ್ಮ ಪ್ರಾಡಕ್ಟ್ ಅನ್ನು ಅವರು ಇಂಪ್ರೂವ್ ಮಾಡ್ತಾರೆ. ಹಾಗಾಗಿ ನಿಮ್ಮ ಥಾಟ್ಸ್ ಏನಾದ್ರೂ ಇದ್ರೆ ಅವರ ಹತ್ರ ನೀವು ಶೇರ್ ಮಾಡಬಹುದು. ಮಾಮಾ ಅರ್ತ್ ಪ್ರಾಡಕ್ಟ್ ನಿಮ್ಗೆ Amazon, Nykaa, Flipkart, Purple ಹಾಗೂ ನಿಮ್ಮ ಹತ್ರದ ಸ್ಟೋರ್ ಅಲ್ಲಿ ಕೂಡ ಸಿಗುತ್ತೆ. ಹಾಗೂ ನನ್ನ ಕೂಪನ್ ಕೋಡ್ madhyama2025 use ಮಾಡಿದ್ರೆ ನಿಮ್ಗೆ ಎಕ್ಸ್ಟ್ರಾ 20% ಆಫ್ ಕೂಡ ಸಿಗುತ್ತೆ ಮಾಮಾ ಅರ್ತ್ ಅಫಿಷಿಯಲ್ ವೆಬ್ಸೈಟ್ ಹಾಗೂ ಆಪ್ ಅಲ್ಲಿ ಮಾತ್ರ. ಲಿಂಕ್ ಎಲ್ಲ ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿಂದ ನೀವು ತಗೊಂಡ್ ಬರ್ಬೋದು. ಓಕೆ, ಇವಾಗ ನೆಕ್ಸ್ಟ್ ಏನೆಲ್ಲ ಕೆಲಸ ಉಂಟು ಅದನ್ನು ಕಂಟಿನ್ಯೂ ಮಾಡೋಣ.
ಓಕೆ, ಇವತ್ತು ಕೇಪುಲ ಹೂವು ಚಟ್ನಿ ನಮ್ಮ ಮನೆಯಲ್ಲಿ ನೋಡಿದ್ದು. ಈ ಹೂವು ಸಿಗುತ್ತಲ್ಲ ನಿಮಗೆ, ಕಾಡಲ್ಲೆಲ್ಲ ಸಿಗುತ್ತೆ, ಕೆಲವರ ಮನೆಯಲ್ಲಿ ಕೂಡ ಆಗುತ್ತೆ, ಹೆಚ್ಚಾಗಿ ಕಾಡಲ್ಲಿ ಆಗುತ್ತೆ ನೋಡಿ. ಅದು ಮನೆಯಲ್ಲಿ ಆಗೋದು ಅದು ಇನ್ನೊಂದು ಎಕ್ಸೋರ ಹೇಳ್ತೀವಿ, ಅದು ಬೇರೆ. ಇದರಲ್ಲಿ ಸಣ್ಣ ಸಣ್ಣ ಇದು ಕೂಡ ಆಗುತ್ತೆ ಅಂತ ಹಣ್ಣು, ಕೆಂಪು ಹಣ್ಣಾಗುತ್ತೆ ನೋಡಿ ಅದು.
ಮಕ್ಕಳಿಗೆ ಕಾಯಿ, ಅದರದ್ದು ಕಾಯಿದ್ದು 3 ದಿನದಲ್ಲಿ ಹುಟ್ಟುವ ಮಗುವಿಗೆ, 3 ದಿನದ ಮಗುವಿಗೆ ಅದರದ್ದು ಕಾಯಿ ಜಜ್ಜಿ ಜ್ಯೂಸ್ ಕೊಡ್ತಾರೆ ಅದರದ್ದು.
3 ದಿನದ ಮಗುಗೆ ಇದರ ಕಾಯಿ ಜಜ್ಜಿ ಜ್ಯೂಸ್ ಕೊಡ್ತಾರಂತೆ. ಓಕೆ, ಇದರದ್ದು ಚಟ್ನಿ ಇವತ್ತು ತುಂಬ ಒಳ್ಳೆಯದಿದು ಹೆಲ್ತಿಗೆ, ಹಾಗೆ ಅದನ್ನೇ ಮಾಡ್ತಾ ಇದ್ವಿ. ಇಲ್ಲಿ ತೆಂಗಿನಕಾಯಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ನೀರುಳ್ಳಿ ಹಾಗೂ ಹುಳಿಗೋಸ್ಕರ ಮಾವಿನಕಾಯಿ ತಗೊಂಡಿದ್ವಿ. ಇಲ್ಲದ್ರೆ ಹುಳಿ ಕೂಡ ಹಾಕ್ಬೋದು ನೀವು. ಇದನ್ನಿಷ್ಟನ್ನು ಗ್ರೈಂಡ್ ಮಾಡಲಿಕ್ಕೆ ಇವಾಗ ಚಟ್ನಿ ಯಾವ ರೀತಿ ಗ್ರೈಂಡ್ ಮಾಡ್ತೀವಿ ನೋಡಿ, ಸೇಮ್ ಅದೇ ರೀತಿ. ಉಪ್ಪು ಹಾಕೋಣ ಹಾಗೂ ಇದನ್ನು ಸ್ವಲ್ಪ ನೀರಾಕಿ ಗ್ರೈಂಡ್ ಮಾಡೋಣ. ಓಕೆ ನೋಡಿ, ರೆಡಿ ಆಯಿತು ಚಟ್ನಿ. ಒಣ ಒಣ ಇದು ಮಾಡಬೇಕು ಅಂದರೆ ಸ್ವಲ್ಪ ದಪ್ಪ ಇರಬೇಕು, ಇದು ಚೆನ್ನಾಗಾಗುತ್ತೆ. ಖಾರ ಎಲ್ಲ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ಒಮ್ಮೆ. ಓಕೆ, ಇದು ಸ್ವಲ್ಪ ಒಣಗಿದ್ದೆಲ್ಲ ಉಂಟು ನೋಡಿ, ಅದನ್ನು ತೆಗಿತಾ ಇದ್ದೇನೆ. ಏನು ಗೊತ್ತುಂಟು, ಅರ್ಧ ನಮ್ಮ ಬೆಕ್ಕಿದೆ ನೋಡಿ, ಅದೇ ಇದನ್ನು ಹಾಳು ಮಾಡಿ ಹಾಕುದು. ಅದಂದರೆ ಹೀಗೀಗೆ ಅಲ್ಲಾಡ್ತಾ ಇರುತ್ತಲ್ಲ ಇದು ಗಾಳಿಗೆ, ಆವಾಗ ಬಂದು ಅದನ್ನು ಅಟ್ಯಾಕ್ ಮಾಡಿ ಮಾಡಿ ಅದನ್ನು ಕಟ್ ಮಾಡಿ ಹಾಕುದು. ಉಪದ್ರ ಅಂದರೆ ಅದರದ್ದು ಸಹಿಸಲಿಕ್ಕೆ ಆಗೋದಿಲ್ಲ ನಮಗೆ. ಮಕ್ಕಳಿಗಿಂತ ಕಡೆ ಅವಳು, ಅವಳು ಅಲ್ಲ ಅವನು, ಆದರೆ ಅವಳು ಹೇಳುವುದು ನಾವು. ಈಗ ಮಲಗಿದಾಳೆ, ಇಲ್ದಿದ್ರೆ ಇಲ್ಲಿ ಬಂದು ಈಗ ಉಪದ್ರ ಕೊಡ್ತಾ ಇದ್ಲು. ಇದನ್ನು ಈಗ ಸ್ವಲ್ಪ ಹೊರಗೆ ಇಟ್ಟು ಸ್ವಲ್ಪ ಸ್ಪ್ರೇ ಮಾಡಬೇಕು, ಹಾಗೂ ಮತ್ತೆ ಒಳಗಿಡಬೇಕು. ನೋಡಿ ನೋಡಿ ಬಂದ್ಲು, ಎಂತ ಶಬ್ದ ಬರ್ಲಿಕ್ಕಿಲ್ಲ, ಬರ್ತಾಳೆ ಉಪದ್ರ ಕೊಡ್ಲಿಕ್ಕೆ. ಎಲ್ಲಿ ಇಲ್ಲಿ ಬಾ, ಹೊರಗೆ ಬಾ, ಹೊರಗೆ ಬಾ, ಬಿಟ್ಟು ಬಿಡ್ತೀನಿ ಈಗ ನೋಡಿ.
ಉಪದ್ರೆ ಅದು.
ಆಯ್ತಾ ನಿಮ್ದು ಎಣ್ಣೆ ಕ್ಲೀನ್ ಮಾಡ್ಲಿಕ್ಕೆ ಉಂಟು ನನಗೆ.
ಆಯ್ತಾಯ್ತು ಆಯ್ತು, ಆಗ್ತಾ ಬಂತು.
ಕಲರ್ ಒಳ್ಳೆ ಬಿಟ್ಟಿದಲ್ಲ, ಓ ಸೂಪರ್ ಆಗಿದೆ. ಇನ್ನೂ ಸ್ವಲ್ಪ ಫ್ರೈ ಆಗಬೇಕದು,
ಅದು ಹಾಗೆ ಆಗುತ್ತೆ, ಒಂದು ಕುದಿ ಬಂದ್ರೆ ಆಯ್ತು ಲಾಸ್ಟ್.
ಅದು ಸ್ಲೋವಲ್ಲಿ ಇಡಬೇಕು, ಅದು ಸ್ಲೋವಲ್ಲಿ, ಅದಕ್ಕೆ ಎಕ್ಸ್ಟ್ರಾ ಇದಾಗಲಿಕ್ಕಿಲ್ಲ ಯಾವತ್ತು. ನೋಡಿ, ಏನು ನಾವು ಎಕ್ಸ್ಟ್ರಾ ಎಸೆನ್ಸ್, ಫ್ಲೇವರ್ ಅದನ್ನೆಲ್ಲ ಏನೂ ಹಾಕೋದಿಲ್ಲ, ಕೆಮಿಕಲ್, ನೋ ಕೆಮಿಕಲ್ ಇದರಲ್ಲಿ. ಈಗ ಕೆಲವರು ಪರಿಮಳಕ್ಕೆ ಅದು ಇದೆಲ್ಲ ಹಾಕೋದುಂಟಲ್ಲ, ನಮ್ಮದೆಲ್ಲ ನ್ಯಾಚುರಲ್.
ಯಾಕೆಂದರೆ ಕೂದಲಲ್ಲಿ ರಿಸ್ಕ್ ತಗೊಳ್ಳಿಕ್ಕಿಲ್ಲ ಪಾಪ, ಎಲ್ಲರೂ ಮತ್ತೆ ಗಂಜಾಗಿ ತಿರುಗಿದ್ರೆ ಚೆಂದ ಕಾಣ್ತಾರ, ಕಾಣೋದಿಲ್ಲಲ್ಲ. ಅದಕ್ಕೆ ನಮಗೆಲ್ರಿಗೂ ಕೂದಲುಂಟು, ಎಲ್ರಿಗೂ ಬರಬೇಕು ಅಂತ ಕೂದಲು. ಅಮ್ಮಂದು ಲೇಹ ಕೂಡ ರೆಡಿಯಾಗಿದೆ ಇವಾಗ. ಬಾಳಂತಿ ಲೇಹ ಇದು ನೋಡಿ. ಇವಾಗ ಇದಕ್ಕೆ ಇದೆಲ್ಲ ಹಾಕೋದು ಡ್ರೈ ಫ್ರೂಟ್ಸ್. ಇದರಲ್ಲಿ ಬಾದಾಮು, ಕ್ಯಾಶು ಹಾಗೂ ಅಂಜೂರ ಹೇಳ್ತೀವಿ ನೋಡಿ ಅಂತ ಹೇಳ್ತಾರೆ ಅದಕ್ಕೆ. ಅಂಜೂರಕ್ಕೆ ಅಂತ ಹೇಳ್ತಾರೆ, ಹೀಗಿರುತ್ತೆ. ಫಿಗ್ ಫಿಗ್ ಹಾಂ ಅದುಂಟು. ಪಿಗ್ ಅಲ್ಲ ಅಕ್ಕ, ನೀವು ಪಿಗ್ ಹಾಕ್ತೀರಾ ಅಂತ ಹೇಳಬೇಡಿ ಮತ್ತೆ. ಫ್ರೂಟ್ಸ್ ಇದೆಲ್ಲ ಅದು ಹಾಕೋದು ನೋಡಿ. ಇದು ಬಾಳಂತಿಯರಿಗೆ ಅವರಿಗೆ ತುಂಬ ಒಳ್ಳೆದಿದು ತಿಂದರೆ. ಯಾಕೆಂದರೆ ನಾವು ಒಂದು ಜನ್ಮ ಕೊಟ್ಟಿರ್ತೀವಿ ಮಗುಗೆ, ಆವಾಗ ನಮ್ಮದೆಲ್ಲ ಉಂಟು ನೋಡಿ ಹೋಗಿರುತ್ತೆ, ನಮ್ಮ ಜೀವದಲ್ಲಿ ಇದ್ದದೆಲ್ಲ, ನಮ್ಮ ಒಂದು ಜೀವ ಹೋಗಿರುತ್ತೆ. ಇದೆಲ್ಲ ತಿಂದರೆ ಮಾತ್ರ ಮತ್ತೆ ಆ ಜೀವ ವಾಪಸ್ ಬರುತ್ತೆ ನಮ್ಮದು. ಹಾಗಾಗಿ ಕೆಲವರು ಆಲಸ್ಯ ಮಾಡ್ತಾರೆ ತಿನ್ನಲಿಕ್ಕೆ, ಬಾ ಅದು ಯಾರು ತಿಂತಾರೆ ತಿನ್ಬಾ ಹಾಗೀಗೆ ಅಂತೇಳಿ ಆಲಸ್ಯ ಮಾಡಬೇಡಿ. ಮುಂದೆ ತನಕ ನೀವು ಚೆನ್ನಾಗಿರ್ಬೇಕಾದ್ರೆ ಈ ಟೈಮಲ್ಲಿ, ಬಾಳಂತಿ ಟೈಮಲ್ಲಿ ನಾವು ನಮ್ಮನ್ನು ಚೆನ್ನಾಗಿ ನೋಡಬೇಕು. ಮತ್ತೆ ಮುಂದೆ ನಮ್ಮ ಫ್ಯಾಮಿಲಿಯೊಂದಿಗೆ ನಾವು ಚೆನ್ನಾಗಿರ್ಬೋದು ಅವಾಗ.
ಇಲ್ಲಾಂದ್ರೆ ಮತ್ತೆ ನಂತರ ಇದಾಗುತ್ತೆ.
ನಂತರ ಮತ್ತೆ ಒಂದೊಂದೇ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮದ್ದು, ಮೆಡಿಸಿನ್ ಅದೇ ಕುಡಿಬೇಕು, ಜೀವನವಿಡೀ ಅದೇ ತಿನ್ನಬೇಕು. ಅದಕ್ಕಿಂತ 40 ದಿನ ಹೇಗೂ ಇದ್ದಿರಲ್ವ, ಚೆನ್ನಾಗಿ ರೆಸ್ಟ್ ತಗೊಳ್ಳಿ. ಇಂಥದ್ದು ಟೈಮ್ ಟೈಮ್ ನಿಮಗೆ ಹತ್ತಿರದಲ್ಲಿ ಎಲ್ಲಿ ಸಿಗುತ್ತೆ, ನಾನು ಇಲ್ಲಿಂದಲೇ ತಗೊಳ್ಳಿ ಅಂತ ಹೇಳಲ್ಲ ನಿಮಗೆ, ನಿಮಗೆ ಎಲ್ಲಿ ಸಿಗುತ್ತೆ ನೋಡ್ಕೊಂಡು ತಗೊಳ್ಳಿ. ಆದರೆ ಇಲ್ಲಿ ಅಮ್ಮ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸುಮಾರು ಹೊರದೇಶ ತನಕ ತಗೊಂಡೋಗ್ತಾರೆ, ಯಾಕೆಂದರೆ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ A to Z ಅವರ ಹತ್ರ ಸಿಗುತ್ತೆ, ನಿಮಗೆ ಬೇಕಿದ್ರೆ ತಗೊಳ್ಬೋದು. ಬಾಳಂತಿಗೆ ಬೇಕಾಗುವಂಥದ್ದು A to Z ಇದೆ ಅವರ ಹತ್ರ. ಅಷ್ಟು ಮಾತ್ರ ಅಲ್ಲ, ಗಡಿ ಗಡಿ ಅವರಿಗೆ ಫೋನ್ ಮಾಡಿ ಕೂಡ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ. ಇವಾಗ ನಾನು ಏನು ತಗೊಳ್ಬೇಕು, ಏನು ಮಾಡಬೇಕು, ಹಾಲಿಲ್ಲ ಮಗುವಿಗೆ ಏನು ಮಾಡಬೇಕು, ಹಾಗೆ ಹೀಗೆ ಹೇಳ್ತಾ ಇರ್ತಾರೆ. ಮಗು ಮಲಗೋದಿಲ್ಲ, ಹಾಗೆ ಸುಮಾರು ಜನ ಶೀತ ಆಗಿದೆ, ಅದಾಗಿದೆ, ಇದಾಗಿದೆ, ಎಲ್ಲರೂ ಚೆನ್ನಾಗಿ ಇದು ಮಾಡ್ತಾರೆ. ಆಗ ಅವರು ಅವರಿಗೆ ಕೂಡ ಒಳ್ಳೆ ರೀತಿ ಹೇಳಿ ಕೂಡ ಕೊಡ್ತಾರೆ ಏನು ಮಾಡಬೇಕು ಅಂತ ಹೇಳಿ. ಹಾಂ, ಫ್ರೀ ಗೈಡ್ ಅವರು. ಹಾಗೆ ಸುಮಾರು ಮಕ್ಕಳನ್ನು ಅವರು ಚೆನ್ನಾಗಿ ಇದು ಮಾಡಿದ್ದಾರೆ. ಒಂದು ಕಾಲಂಶ ಕ್ಲೀನ್ ಆಯಿತು, ಇನ್ನು ಮುಕ್ಕಾಲಂಶ ಬಾಕಿ ಉಂಟು ಇನ್ನು ಕೂಡ. ಫಸ್ಟ್ ಇವರು ನೋಡಿಸ್ಬೇಕೀಗ. ಇಲ್ಲಿ ಎಣ್ಣೆ ಮಾಡ್ತಿದ್ದಾರೆ ನೋಡಿ, ಎಣ್ಣೆ ರಾಜ
ಏಯ್,
ಅವರು ಹೋದ್ಮೇಲೆ ಅಲ್ಲೆಲ್ಲ ಕ್ಲೀನ್ ಮಾಡಲಿಕ್ಕೆ ಕರೆಕ್ಟ್ ಆಗುತ್ತೆ ಈಗ.
ಇಲ್ಲ, ನಾನು ಯಾವಾಗಲೂ ಹೊರಗಡೆ ಮಾಡೋದು. ಇವತ್ತು ಮಳೆ ಬಂತು ಅಂತ.
ಹೌದು, ಇವತ್ತು ಮಾತ್ರ ಅವರು ಎಲ್ಲಿ ಮಾಡಿದ್ದಾರೆ, ಯಾಕೆಂದ್ರೆ ಮಳೆ ಬಂದರೆ ಮತ್ತೆ ಅರ್ಧದಲ್ಲಿ ಅದನ್ನು ಇಟ್ಕೊಂಡು ಓಡಿ ಬರ್ಲಿಕ್ಕೂ ಆಗುದಿಲ್ಲ. ಮತ್ತೆ ಅದಕ್ಕೆ ಒಂದು, ಹೌದು, ಒಂದು ಹನಿ ಮತ್ತೆ ಡ್ರಾಪ್ ಕೂಡ ಬೀಳುವಾಗಿಲ್ಲ, ಎಣ್ಣೆಗೆಲ್ಲ ಹಾಳಾಗತ್ತೆ, ಮತ್ತೆ ಅದೆಲ್ಲ ರಿಸ್ಕ್ ಅದೇ.
ಇನ್ನು ಒಳಗೇನೆ ಮಾಡಬೇಕು ಇಲ್ಲಿ.
ಅದಕ್ಕೆ ಇನ್ನು ಮಳೆದ ಕಾಲದಲ್ಲಿ ಆಗಲ್ಲಮ್ಮ, ಒಳಗೆ ಮಾಡ್ಬೇಕಾ.
ಅಲ್ಲ, ಇನ್ನು ಆದ್ರೆ ಸಹ
ಹೌದೌದು, ಎಣ್ಣೆಗೆ ಕೂಡ ಎಕ್ದಮ್ ರೇಟ್ ಜಾಸ್ತಿ ಆಗಿದೆ. ತೆಂಗಿನ ಎಣ್ಣೆನೇ ಈಗ ತುಂಬ ರೇಟ್ ಮಾಡಿದ್ದಾರೆ, ಏನಂತ ಗೊತ್ತಿಲ್ಲ, ಸಿಗೋದು ಕೂಡ ತುಂಬ ಕಷ್ಟ.
ನೀವು ಈಗ ಎಲ್ಲರೂ ಕೇಳ್ತೀರಿ ಈನಿನ ಉಡಿದ್ದು ಮಣ್ಣಿ ಹೇಗೆ ಮಾಡುವುದಂತ. ಇನ್ನೊಂದು ಸಲ ನಾನು ಪುನಃ ತೋರಿಸ್ತೇನೆ ನಿಮಗೆ ಹೇಗೆ ಮಣ್ಣಿ ಮಾಡುವುದಂತ. ನೋಡಿ, ಫಸ್ಟಿಗೆ ಇಷ್ಟು ನೀರಿಡಬೇಕು ಸ್ವಲ್ಪ ಮಾಡುವುದಾದರೆ. ಮತ್ತು ನೋಡಿ, ಇದು ಒಂದು ಕಾಲು ಕೆ ಜಿಯಷ್ಟು ಬೆಲ್ಲ, ಇದನ್ನು ಇದಕ್ಕೆ ಹಾಕಬೇಕು. ಹಾಕಿದೆ. ಆಮೇಲೆ ಇಂದಿನ ಹುಡಿ ಇದರಲ್ಲಿ ಒಂದು ಇಷ್ಟು ನೋಡಿ, ಇಷ್ಟು ನೋಡಿ, ಇಷ್ಟು ಹಾಕ್ತೇನೆ. ಇದಕ್ಕೆ ಹಾಕಿ ಮತ್ತು ಒಂದು ಲೋಟ ಇದು ಗ್ಲಾಸಿನಷ್ಟು ನೀರು, ಅದು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈ ನೀರನ್ನು ಇದಕ್ಕೆ ಹಾಕಿ ಇದನ್ನು ಒಳ್ಳೆ ಮಿಶ್ರಣ ಮಾಡಬೇಕು. ನೋಡಿ, ಇದು ಎಲ್ಲ ಈಗ ಬೆಲ್ಲ ಕರಗಿ ನೀರಾಯಿತು. ಈಗ ಇದನ್ನು, ಇದು ಹಿಂದಿನ ಹುಡಿ, ಬೆಳ್ತಿಗೆ ಅಕ್ಕಿ ಹಿಟ್ಟು. ಹಿಂದಿನ ಹುಡಿ ಎಷ್ಟು ಹಾಕ್ತೇವೆ ನೋಡಿ, ಅಷ್ಟೇ ಬೆಳ್ತಿಗೆ ಅಕ್ಕಿ ಹಿಟ್ಟನ್ನು ಹಾಕಬೇಕು. ಇಷ್ಟು ನೀರು ಹಾಕಿ ಮತ್ತು ಇದರಲ್ಲಿ ಕಲಸಲಿಕ್ಕೆ, ಒಳ್ಳೆ ಕಲಸಿ ಮತ್ತು ಇದಕ್ಕೆ ಮಿಶ್ರಣ ಮಾಡಲಿಕ್ಕೆ. ನೋಡಿ, ಇದು ಗಟ್ಟಿಯಾಗ್ತಾ ಬಂತು. ನೋಡಿ, ಇದು ದಪ್ಪ ಆಗ್ತಾ ಬಂದಿದೆ. ನೋಡಿ ನೋಡಿ ಹೇಗೆ ಆಗಿದೆ ನೋಡಿ, ಹೇಗೆ ಆಗಿದೆ. ಮತ್ತು ಇದನ್ನು ಸೇರಿಸಲಿಕ್ಕೆ ಇದು ರುಚಿಗೆ ತಕ್ಕ ಉಪ್ಪು. ನೋಡಿ, ಇಷ್ಟು ತೆಂಗಿನ ತುರಿ, ತೆಂಗಿನ ಹಾಲು ಸಹ ಹಾಕ್ಬೋದು, ಇಲ್ಲದ್ರೆ ತುರಿ. ಇದು ಒಳ್ಳೆ ಕುದಿ ಬಂದ ನಂತರ, ದಪ್ಪಾದ ನಂತರ ಇದನ್ನು ಮತ್ತೆ ಒಂದು ಎಲೆಗೆ ಇಲ್ಲಾಂದರೆ ಪಾತ್ರೆಗೆ ಹಾಕಿ ಇಡೋದು. ಸ್ವಲ್ಪ ತುಪ್ಪ, ಲೈಟ್ ತುಪ್ಪ ಹಾಕಿ. ನೋಡಿ ನೋಡಿ ಹೀಗೆ ದಪ್ಪ ಆಯಿತು. ಸ್ವಲ್ಪ ಪರಿಮಳಕ್ಕೆ ಏಲಕ್ಕಿ ಹುಡಿ.
ಓಕೆ, ಇನ್ನು ಊಟ ಮಾಡೋದು. ಕ್ಲೀನಿಂಗ್ ಆಯಿತು, ಇದು ಒಂದು ಮಾತ್ರ ಸ್ವಲ್ಪ ಬಾಕಿ ಉಂಟು. ಇದಾದರೆ ಇವತ್ತಿನ ಮನೆ ಕ್ಲೀನಿಂಗ್ ಮುಗೀತದೆ ನಮ್ಮದು. ತುಪ್ಪ. ಓಕೆ, ತುಪ್ಪ ಹಾಕಿ ಈಗ ಅದು ಮಣ್ಣಿಯನ್ನು ಇದರ ಮೇಲೆ ಹಾಕಿದರೆ ಆಯಿತು, ಎಲೆ ಮೇಲೆ. ಇದು ಬರ್ಡೇ ಕೇಕ್ ಉಳಿದಿದ್ರೆ ಉಂಟು ನೋಡಿ, ಈ ರೀತಿ ನಾವು ಓವನಲ್ಲಿ ಇಟ್ಟರೆ ಫುಲ್ ಅದರದ್ದು ಚಾಕ್ಲೇಟ್ ಎಲ್ಲ ಮೆಲ್ಟ್ ಆಗಿ ತುಂಬ ಚೆನ್ನಾಗಾಗುತ್ತೆ ಇದು ತಿನ್ನಲಿಕ್ಕೆ. ಇದು ನಾವು ತರಿಸಿದ್ದು ಒಂದು ವಾಲ್ನಟ್ ಕೇಕ್, ಇನ್ನೊಂದು ಇದು ಯಾವುದು ಹೇಸಲ್ನಟ್, ಒಂದು ಹೇಸಲ್ನಟ್, ಇನ್ನೊಂದು ನಟೆಲ್ಲ ಕೇಕ್ ತರಿಸಿದ್ದು ನಾವು. ತುಂಬ ಚೆನ್ನಾಗಾಗುತ್ತೆ ನೋಡಿ ಯಾವ ರೀತಿ ಮೆಲ್ಟ್ ಆಗಿದೆ ಅದು. ಇದೆಲ್ಲ ಇಲ್ಲ ಉಣಸ್ಲಾರು ಬರತ್ತೆ.
ಇಲ್ಲಿ ನೋಡಿ, ನನ್ನ ಗುಂಡಿ ಮಲಗಿದ್ದಾಳೆ ಪಾಪ, ಎಷ್ಟು ಮುದ್ದಾಗಿ ಕಾಣ್ತಾಳಲ್ಲ ಗುಂಡಪ್ಪ. ಮಲಗಲಿ ಮಲಗಲಿ, ಎದ್ರೆ ಬೊಬ್ಬೆ ಆಗ್ತಾಳೆ ಮತ್ತೆ.
ಓಕೆ, ಇವತ್ತೆಲ್ಲ ಕೆಲಸ ಮುಗೀತು, ಡೀಪ್ ಕ್ಲೀನಿಂಗ್ ಎಲ್ಲ ಆಯಿತು. ಮನೆ ಕ್ಲೀನ್ ಆದರೆ ಒಂಥರ ಏನೋ ಸಮಾಧಾನ, ಎಷ್ಟೇ ಸಾಕಾಗಲಿ ಆ ಕ್ಲೀನ್ ಮನೆ ನೋಡುವಾಗ ಖುಷಿ ಆಗುತ್ತೆ. ಏನು ಹೇಳ್ತೀರಾ? ಏನು ಹೇಳ್ತೀರಾ?
ಹೌದು.
<laughs> ಓಕೆ, ಈಗ ಇನ್ನು ಗಲಾಟೆ ಆಗ್ತಾ ಉಂಟು ಹೊರಗಡೆ. ಸಂಜೆಗೆ ಅಡುಗೆ ಎಲ್ಲ ಆಗಬೇಕು. ಸ್ವಲ್ಪ ಹೊತ್ತು ಮಲಗಿದ್ದೆ, ಸ್ನಾನ ಮಾಡಿ ಎಲ್ಲ ಬಂದೆ, ಫ್ರೆಶ್ ಫೀಲ್ ಆಗ್ತಾ ಉಂಟು. ಇನ್ನು ಅಡುಗೆನ ಸಂಜೆಗೆ ಏನಂತ ನೋಡಬೇಕು, ಅಡುಗೆ ಎಲ್ಲ ಮಾಡಿ ಆಮೇಲೆ ಈ ವ್ಲಾಗನ್ನು ನಾನು ಮಾತ್ರ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕೆಂದರೆ ತುಂಬ ಲಾಂಗ್ ಕೂಡ ಆಗುತ್ತೆ. ಆಗ ಅಡುಗೆ ಈಗ ಶೂಟ್ ಮಾಡುವಷ್ಟು ಪೇಷನ್ಸ್ ಕೂಡ ಇಲ್ಲ ರಾಯ್ ಬಾಬನಿಗೆ, ನನಗೆಲ್ಲ ರಾಯ್ ಬಾಬನಿಗೆ ಅಂತೆ ಸಾಕಾಗಿದೆ ಅಂತೆ ಅವನಿಗೆ.
ಹ್ಮ್. ಹೌದು, ತುಂಬ ಕೆಲಸ ಮಾಡಿದೆ ಇವತ್ತು.
ಅದಕ್ಕೆ ಹೀಗೆ ಪಚ ಪಚ ಏನಾದರೂ ಮಾಡ್ತೀನಿ ಸಂಜೆಗೆ, ಜಾಸ್ತಿ ಏನು ಮಾಡೋದಿಲ್ಲ. ಓಕೆ, ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.